ಈ ಖಾಸಗಿ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ಜನ ಬೇಸತ್ತೋಗಿದ್ದಾರೆ. ಇನ್ನು ಮನೆ ಮತ್ತು ತನ್ನ ಸೂಪರ್ ಮಾರ್ಕೆಟನ್ನು ಗಿರವಿ ಇಟ್ಟು, ಅಂದರೆ ಬಜಾಜ್ ಫೈನಾನ್ಸರು ಎಂಬತಕ್ಕಂಥ ಖಾಸಗಿ ಕಂಪನಿಗೆ ಮಾರ್ಟಿಗೇಜ್ ಮಾಡಿಕೊಟ್ಟಿದ್ದ ಗ್ರಾಹಕನಿಗೆ ಬಜಾಜ್ ಫೈನಾನ್ಸ್ ಕಂಪನಿ ನಕಲಿ ಸಹಿ ಹಾಗೂ ನಕಲಿ ಇಮೇಲ್ I D create ಮಾಡುವ ಮುಖಾಂತರ ಲಕ್ಷಾಂತರ ರೂಪಾಯಿ ವಂಚನೆಗೆ ಮುಂದಾಗಿರ್ತಕ್ಕಂಥ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಫಿಲ್ಟರ್ ಬಿಟ್ ಸರ್ಕಲ್ ಬಳಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ನಗರದ ನಿವಾಸಿ ಮುರಳಿ ಎಂಬುವರು ತನ್ನ ಮನೆ ಹಾಗೂ ರಾಯಲ್ ಎಂಜಿ ಸೂಪರ್ ಮಾರ್ಕೆಟನ್ನು ಬಜಾಜ್ ಕಂಪನಿಯಲ್ಲಿ ಸಾಲ ಮಾಡಿಕೊಳ್ಬೇಕಾದ್ರೆ ಮಾರ್ಟಿಗೇಜ್ ಮಾಡಿಕೊಟ್ಟಿದ್ದಾರೆ. ಸುಮಾರು ಎರಡು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿ ಫ್ಲೋಟಿಂಗ್ ಸಾಲವನ್ನು ಪಡ್ಕೊಂಡಿದ್ದಾರೆ ಬಜಾಜ್ ಫೈನಾನ್ಸಿಂದ. ಅದಾದ ಬಳಿಕ ಪ್ರತಿ ತಿಂಗಳು ಕಂತಿನ ಪ್ರಕಾರ ಎರಡು ಲಕ್ಷ ಅರವತ್ತ ಎರಡು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿಗಳಂತೆ ಕಟ್ಟಬೇಕಾಗಿರುತ್ತೆ. ಆದರೆ ಬಜಾಜ್ ಫೈ ಫೈನಾನ್ಸ್ ಕಂಪನಿಯವರು ಎರಡು ಲಕ್ಷ ಅರವತ್ತ ಮೂರು ಸಾವಿರದ ಮುನ್ನೂರ ಹದಿಮೂರು ರೂಪಾಯಿಯಂತೆ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇವರಿಗೂ ಹದಿನೆಂಟು ಕಂತುಗಳನ್ನು ಕಟ್ಟಿದ್ದು ಯಾವುದೇ ಕಂತು ಡೂ ಇಲ್ಲ. ಹನ್ನೆರಡು ಸಾವಿರದ ಅರವತ್ತ ಎರಡು ರೂಪಾಯಿಯಂತೆ ಹೆಚ್ಚುವರಿಯಾಗಿ ಯಾಕೆ ಹಣ ಕಟ್ ಮಾಡಿಕೊಂಡ್ರು? ಈ ವಿಷಯ ತಿಳಿದ super market owner Murali Bajaj finance ಕಂಪನಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ. ಅಂದಿನಿಂದ ಬಜಾಜ್ ಫೈನಾನ್ಸ್ ಕಂಪನಿಯವರು ತಮ್ಮ ಅಸಲಿ ಆಟವನ್ನು ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಫೋರ್ ಕ್ಲೋಸರ್ ಮುಖಾಂತರ ಪೂರ್ತಿ ಹಣ ಕಟ್ಟಿ ಈ ಬ್ಯಾಂಕ್ ಬಿಟ್ಟು ಬೇರೆ ಬ್ಯಾಂಕಿಗೆ ಹೋಗೋಣ ಅಂತ ಮುರಳಿಯವರು ಮುಂದಾಗಿದ್ದಾರೆ. ಆದರೆ ಬಿಡ್ತಾರಾ ಬಜಾಜ್ ಕಂಪನಿಯವರು? ಫೋರ್ ಕ್ಲೋಸರ್ ಮೂಲಕ ನೀವು ಲೋನ್ ಕ್ಲೋಸ್ ಮಾಡಬೇಕಾದ್ರೆ ಪೆನಾಲ್ಟಿ ಅಮೌಂಟ್ ಅಷ್ಟಿಷ್ಟಲ್ಲ, ಐದು ಲಕ್ಷ ಅರವತ್ತೇಳು ಸಾವಿರದ ನಾನ್ನೂರು ರೂಪಾಯಿ ಕಟ್ಟಬೇಕಂತೇಳಿ ಅವರಿಗೆ ಹೇಳಿದ್ದಾರೆ. ಆದರೆ ಫ್ಲೋಟಿಂಗ್ ಲೋನ್ ಅಂದರೆ ಕಟ್ ಇಂಟ್ರೆಸ್ಟ್ ಲೋನ್ ಪಡೆದವರಿಗೆ ಫ್ಲೋರ್ ಕ್ಲೋಸರ್ ಮುಖಾಂತರ ಸಾಲ ಮರುಪಾವತಿ ಮಾಡಲು ಯಾವುದೇ ಪೆನಾಲ್ಟಿ ಆಗಿರ್ಬೋದು, ಯಾವ ಯಾವುದೇ ಹಣವನ್ನು ಕಟ್ಟುವಂತಿಲ್ಲ ಅಂತೇಳಿ ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ ಇದೆ. ಆದರೂ ಫೋರ್ ಕ್ಲೋಸರ್ ಕಟ್ಟಬೇಕಂತೇಳಿ ಇವರಿಗೆ ಒತ್ತಾಯ ಮಾಡ್ತಾ ಇದ್ದಾರಂತೆ. ಇತ್ತ ಕಂಪನಿಯನ್ನು ಬಿಟ್ಟು ಹೋಗಲಾರದೆ, ಹೊಸ ಕಂಪ್ನಿಗೆ ಸೇರಲಾರದೆ, ಹೆಚ್ಚುವರಿ ದುಬಾರಿ ಹಣ ಕಟ್ಟಲಾರದೆ ಗ್ರಾಹಕ ಮುರಳಿ ತೊಂದರೆಗೆ ಸಿಲುಕಿಕೊಂಡಿದ್ದಾರೆ. ಈ ಬಗ್ಗೆ ನ್ಯಾಯ ಕೊಡಿಸುವಂತೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಲು ಮುಂದಾಗಿದ್ದಾರೆ. ಆದರೆ ಇನ್ನೂ ದೂರು ದಾಖಲು ಮಾಡಿಕೊಳ್ಳದ ಪೊಲೀಸರು ಇದು ಹಣಕಾಸಿನ ವಿಚಾರ ಆಗಿರೋದ್ರಿಂದ ಇದು ಖಾಸಗಿ ವ್ಯವಹಾರ ಮಾಡ್ಕೊಂಡಿದ್ರಿ, ಹಾಗಾಗಿ ಇದರ ವಿಚಾರಣೆ ಬಳಿಕ ನಾವು ದೂರನ್ನು ದಾಖಲು ಮಾಡ್ಕೊಳ್ತೀವಿ ಅಂತ ಹೇಳಿದರಂತೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಖಾಸಗಿ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ಮಾಡಿದವರಿಗೆ ಒನ್ ಟು ಡಬಲ್ ಬಡ್ಡಿ ವಿಧಿಸಿ ಅವರಿಗೆ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ ಖಾಸಗಿ ಫೈನಾನ್ಸ್ ಕಂಪ್ನಿಗಳು. ಇವರು ಎರಡು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಹಣ ಸಾಲ ಮಾಡ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಯಾವುದೇ ಹಣ ಡೂ ಇಲ್ಲದೆ, ಯಾವುದೇ ಕಂತು ಡೂ ಇಲ್ಲದೆ ಪ್ರತಿ ತಿಂಗಳು ಕಟ್ಕೊಂಬಂದಿದ್ದಾರೆ. ಆದರೆ ಹೆಚ್ಚುವರೆಗೆ ನಾನ್ನೂರು ರೂಪಾಯಿ ಇವರು ಪೆನಾಲ್ಟಿಯನ್ನು ಅಥವಾ ಬೇರೆ ಹೆಚ್ಚುವರಿಗೆ ಹಣವನ್ನು ವಿಧಿಸಿದ್ದಾರೆ. ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದರಿಂದ ಬೇಸತ್ತು ಆ, ಬೇರೆ ನಾವು ಬೇರೆ ಬ್ಯಾಂಕಿಗೆ ಶಿಫ್ಟ್ ಆಗೋಣ ಅಂತೇಳಿ ಅವರು ಮುಂದಾಗಿದ್ದಾರೆ ಫೋರ್ ಕ್ಲೋಸರ್ ಮುಖಾಂತರ. ಆದರೆ ಈ ಫೈನಾನ್ಸ್ ಅವರು ಯಾವುದೇ ಕಾರಣಕ್ಕೂ ಅವ್ರನ್ನ ಶಿಫ್ಟ್ ಆಗೋದಕ್ಕೆ ಬಿಡ್ತಾ ಇಲ್ಲ. ಹೆಚ್ಚುವರಿಯಾಗಿ ಐದು ಲಕ್ಷ ನಲವತ್ತೆರಡು ಸಾವಿರಕ್ಕಿಂತಲೂ ಹೆಚ್ಚಿನ ಹಣವನ್ನು ಕಟ್ಟಬೇಕೆಂತೇಳಿ ಈಗ ಅವರಿಗೆ ಒತ್ತಾಯ ಮಾಡ್ತಾ ಇದ್ದಾರಂತೆ. ಇದರಿಂದ ಅವರು ಪಾಪ ಬೇರೆ ಬ್ಯಾಂಕಿಗೆ ಹೋಗುವಂತಿಲ್ಲ, ಇಲ್ಲಿ ಇರೋಹಂಗಿಲ್ಲ, ಪೊಲೀಸರು ಬೇರೆ ಕಂಪ್ಲೇಂಟ್ ತಗೊತಾ ಇಲ್ಲ. ಇದ್ರ ನಡುವೆ ಪೀಕ್ಲಾಟಕ್ಕೆ ಸಿಲುಕಿದ್ದಾರೆ ಪಾಪ. ಇನ್ನಾದರೂ ಕೂಡ ಇಲ್ಲಿನ ಅಧಿಕಾರಿಗಳು, ಅಂದರೆ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಅಥವಾ ಬೇರೆ ಆ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇದಕ್ಕೆ ಆ, ಸೂಕ್ತ ಪರಿಹಾರ ಕೊಟ್ಟು ಆತನನ್ನು ಈ ಇಕ್ಕಟ್ಟಿನಿಂದ ಪಾರು ಮಾಡ್ತವಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ.
ನಮ್ಮ ಹೆಸರು ಮುರಳಿ ಅಂತ. ಈ ರಾಯಲ್ ಎಂ ಜಿ ಮಾರ್ಟ್ ಅಂತ ಒಂದು ಮೂರು ವರ್ಷದಿಂದ ರಾಯಲ್ ಎಂಜಿ ಮಾರ್ಟ್ ಸೂಪರ್ ಮಾರ್ಕೆಟ್ ನಡೆಸ್ತಾ ಇದ್ದೀನಿ. ನಾನು ಒಂದು ಬಿಸ್ನೆಸ್ ಪರ್ಪಸ್ ಆಗಿ ಒಂದು ಕೋಟಿ ನಲವತ್ತೊಂದು ಲಕ್ಷದ ತೊಂಬತ್ತು ಸಾವಿರದ ಚೇಂಜು ಅಮೌಂಟನ್ನು ಬಜಾಜ್ ಫೈನಾನ್ಸ್ನಲ್ಲಿ ತೊಗೊಂಡಿದ್ದೀನಿ ಸರ್. ಇದರದ್ದು ಎಮ್ ಒ ಡಿ ಪ್ರಕಾರ ಇ ಎಮ್ ಐ ಬಂದು ಪರ್ ಮಂತ್ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಬರಬೇಕಾಗಿತ್ತು. ಆದರೆ ಈಗ ಒಂದನೇ ತಿಂಗಳು ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಚೇಂಜ್ ತೊಗೊಂಡಿದ್ದಾರೆ. ಎರಡನೇ ತಿಂಗಳು ಎರಡು ಲಕ್ಷದ ಅರವತ್ತ್ಮೂರು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿಯನ್ನು ಪ್ರಕಾರ ಪ್ರತಿ ತಿಂಗಳು ಇದುವರೆಗೂ ಕಟ್ಸ್ಕೊತ ಬಂದಿದ್ದಾರೆ. ಇದಕ್ಕೆ ಕೇಳಿದಾಗ ನಾ ಫಸ್ಟ್ ಮಂತು ಹನ್ನೆರಡು ಸಾವಿರ ಚೇಂಜು ಹೆಚ್ಚಾಗಿ ಕಟ್ಸ್ಕೊಂಡಿದ್ದಾರೆ, ಯಾಕೆ ಅಂತ ಕೇಳಿದ್ವಿ. ಇಲ್ಲ ಸರ್, ಅದು ಆ ಇಂಟ್ರೆಸ್ಟು ಈ ಇಂಟ್ರೆಸ್ಟು ಅಂತ ಹೇಳಿದ್ರು. ಸರಿ ಬಿಡಿ, ಅದು ಆಯ್ತಪ್ಪ. ಎರಡನೇ ತಿಂಗಳಿಂದ ಯಾಕಪ್ಪ ನಾನ್ನೂರ ನಾಲ್ಕು ರೂಪಾಯಿ ಕಟ್ಟಾಗ್ತದೆ ಅಂದರೆ, ಇಲ್ಲ sir, S O starting S ಓದಲ್ಲಿ ಬಂದುಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ನೀವು ರಿಟರ್ನ್ ಆದರೂ ಕೊಡಬೇಕು ಅಥವಾ ನಮ್ಮದೇನಾದರೂ ಬಗೆಹರಿಸ್ಕೊಡ್ಬೇಕು, ನೀಟಾಗಿ ಎಮ್ ಒ ಡಿ ಪ್ರಕಾರ ನೀವು ತಗೋಬೇಕು ಅಂತ ಕೇಳಿದ್ವಿ. ಹ್ಞೂ ಸರಿಯಪ್ಪ ಅಂದಿದ್ದು, ಆಯ್ತು ಸರ್, ನೋಡ್ತೀವಿ ಸರ್, ನೋಡ್ತೀವಿ ಸರ್ ಅಂತ ಈಗ ಹದಿನಾರು ತಿಂಗಳಿಂದ ಕಾಲ ಕಳೀತಾನೆ ಬಂದಿದೆ. ಈಗ ಹದಿನಾರು ತಿಂಗಳಾದರೂ ನನಗೆ ಇನ್ನೊಂದು ಬೇರೆ ಬ್ಯಾಂಕ್ ಆದರೂ ಹೊರ್ಟೋಗೋಣ, ಇವರು ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದಿದ್ದೆ. ಬೇರೆ ಬ್ಯಾಂಕ್ ಅಪ್ರೋಚ್ ಆದೆ. ಅವರು ಸ್ಯಾಂಕ್ಷನ್ ಲೆಟ್ರ್ ಕೇಳಿದ್ರು ಬಜಾಜ್ದು. ಸ್ಯಾಂಕ್ಷನ್ ಲೆಟ್ರ್ ನೋಡೋಣ ಅಂತ ಅವರನ್ನು ಕೇಳಿದ್ರೆ, ಬಜಾಜ್ ಅವರನ್ನು ಕೇಳಿದಾಗ ಅವರು ಫೋನಲ್ಲೇ ತಗೋಬೋದು ಸರ್ ನಿಮ್ಮ ಅಪ್ಲಿಕೇಶನ್ ಅಂದರು. ಅಪ್ಲಿಕೇಶನಲ್ಲಿ ತಗೊಳ್ಳೋಕ್ಕೆ ನೋಡಿದಾಗ ಅದು ನಮ್ಮದು ಇಮೇಲ್ ಬಂದು ಅವರೇ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ನಮ್ಮ ಇಮೇಲ್ ಮಾಡಿದಿರಾ, ಅವ್ರ ಇಮೇಲೇ ಮಾ ಕ್ರಿಯೇಟ್ ಮಾಡಿಕೊಂಡು ರಾಂಗ್ ಇಮೇಲ್ ಅಂತ ನಮ್ಗೆ ತೋರಿಸಿದ್ರು. ಸರಿ ಅಂದಿದ್ದೆ, ಮ್ಯಾನೇಜರಿಗೆ ಕಾಲ್ ಮಾಡಿ ಕೇಳಿದೆ, ಏನು ಸರ್ ಈ ಥರ ಮೇಲ್ ನಂದಲ್ಲ ಅಂತ ಬರ್ತಾಯಿದೆ, ನಂದು ಇದು ಸರ್, ಅದು ಯಾವುದೋ ರಾಂಗ್ ಆಗಿದೆ ನೋಡಿ ಸರ್ ಅಂದರೆ, ಸರಿ sir, two days three days time ಕೊಡಿ ಸರ್, ನಾವು ತಿದ್ದುಪಡಿ ಮಾಡಿಕೊಡ್ತೀವಿ, ನಿಮ್ಮದು ಕರೆಕ್ಟಾದ ಇಮೇಲನ್ನು ಕಳಿಸ್ಕೊಡಿ ಅಂತ ಹೇಳಿದ್ರು ಮ್ಯಾನೇಜರ್ ಅವರು. ಕಳಿಸ್ಕೊಟ್ಟೆ. ತ್ರೀ ಫೋರ್ ಡೇಸ್ಗೆ ನಮ್ಮದು ಮೇಲು ಅಪ್ಡೇಟ್ ಆಯಿತು, ನಮಗೆ ವಾಟ್ಸ್ ಇದಕ್ಕೆ ಬಂತು ಮಾಮೂಲಿ ಮೆಸೇಜ್ಗೆ. ಸರಿ ಅಂದಿದ್ದೆ, ಇದರಲ್ಲಿ ಏನಾಗಿದೆ ಅಂತ ಫೋ ತೆಗೆಯೋಣ ಅಂತ ಸ್ಯಾಂಕ್ಷನ್ ಲೆಟ್ರ್ ತೆಗೆದು ನೋಡಿದ್ವಿ, ಅಪ್ಲೋಡ್ ಆಯಿತು. ನೋಡಿದ್ರೆ ಈ ಸ್ಯಾಂಕ್ಷನ್ ಲೆಟ್ರಲ್ಲಿ ಒಂದೇ ಪೇಜ್ನಿಂದ ಒಂದು ಮೂವತ್ತು ಪೇಜ್ ಮೂವತ್ತೊಂದು ಪೇಜ್ ಬಂತು. ಅದರಲ್ಲಿ ಎರಡು ಪೇಜ್ ಮಾತ್ರ ನನ್ನ ಸಹಿಗಳಿದೆ, ಇನ್ನೆಲ್ಲ ನಂದು ನಮ್ಮ ಮಿಸ್ಸಸ್ ಗೀತಾ ಎಸ್ ಎಂ ಅವ್ರದ್ದು ಎಲ್ಲ ಫೋರ್ಜರಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಮತ್ತು ಇಮಿಡಿಯೇಟಾಗಿ ಫೋನ್ ಮಾಡಿದೆ. ಇಲ್ಲ ಸರ್, ನಾನು ಈಗ ರೀಸೆಂಟಾಗಿ ಒಂಬತ್ತು ತಿಂಗಳೇ ಆಯ್ತು ಬಂದಿದ್ದು, ನನಗೆ ಗೊತ್ತಿಲ್ಲ ಏನಾಗಿದೆಯೋ, ಇದರ ಸಲುವಾಗಿ ಯಾರು ಮಾಡಿಕೊಟ್ಟಿರ್ತಾರೆ ಅವ್ರಿಗೆ ಗೊತ್ತಾಗಿರ್ತದೆ. ಅವರನ್ನು ಮತ್ತೆ ಕೇಳಿದೆ ಸರ್, ಅದರ ಕೇಸ್ ವರ್ಕರ್ ಬಂದು ಉಮಾಪತಿ, ಮತ್ತು ಚಂದ್ರು ಸರ್ ಅಂತ, ಸುನೀಲ್ ಸರ್ ಅಂತ, ಇನ್ನೊಬ್ಬರು ಬಂದು ಮನ್ಸೂರ್, ಅವರು ಈಗ ಕರ್ನಾಟಕದ ಬಜಾಜ್ ಹೆಡ್ ಅಂತವರು, ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಏನು ಸರ್ ಈ ಥರ ಬೆಂಗಳೂರಿಗೆ ಹೊರಟೋದೆ ಸರ್, ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜನವರಿ ಹೊರಟು ಕೇಳಿದೆ. ಅಲ್ಲಿ ರಿಸ್ಕ್ ಟೀಮ್ ಅಂತ ಇರುತ್ತೆ, ಇದಕ್ಕೆ ಒಂದು ಈ ಥರ ಫೋರ್ಜರಿ ಏನಾದರೂ ಮಾಡಿದರೆ ಅವ್ರಿಗೆ ಮಾಹಿತಿ ಕೊಟ್ಟೆ. ಒಂದು ವೀಕೊಳಗೆ ನಿಮ್ಗೆ ಏನಿದ್ರು ಪರಿಹಾರ ಮಾಡಿಕೊಡ್ತೀವಿ ಅಂತ ಅವರು ಉಮೇಶ್ ಅಂತ ಅಲ್ಲಿ ರಿಸ್ಕ್ ಟೀಮಲ್ಲಿ ಅವ್ರು ಹೇಳಿದ್ರು. ಸರಿ ಅಂದಿದ್ದು ಬಂದ್ವಿ. ಒಂದು ವಾರ ಬಿಟ್ಟು ಫೋನ್ ಮಾಡಿದ್ವಿ. ಇಲ್ಲ ಸರ್ ಅವ್ರು ಬರ್ತಾ ಇಲ್ಲ, ಯಾರೋ ಉಮಾಪತಿಯವರು ಬರ್ತಾ ಇಲ್ಲ, ಮ ಇನ್ನೊಬ್ಬರು ಬರ್ತಾ ಇಲ್ಲ, ಇನ್ನೊಬ್ರು ಬರ್ತಾ ಇಲ್ಲ ಅಂತ ಸಾಗುಗಳು ಹೇಳ್ಕೊತ ಬಂದರು. ಸರಿ ಅಂದಿದ್ದೆ, ನಂದು ಮೇಲ್ ಕರೆಕ್ಟ್ ಆಯಿತು ಅಂದಿದ್ದೆ. ಮೇಲಲ್ಲೇ ಹೆಡ್ ಆಫೀಸ್ಗೆ ಒಂದು ಕಂಪ್ಲೀಟ್ ರೈಸ್ ಮಾಡಿದ್ವಿ. ಅವರು ಟೂ ಡೇಸ್ ಟೂ ಡೇಸ್ ಅಂತ ಫೋನುಗಳು ಮಾಡಿದ್ರು. ಅವರು ಟೂ ಡೇಸ್ ಬಿಟ್ಟು ಟೂ ಡೇಸ್ ಬಿಟ್ಟು, ಸರ್ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು, ಇನ್ನೊಂದು ಕಾಲಾವಕಾಶ ಬೇಕು, ಇನ್ನೆರಡು ದಿನ ಬೇಕು, ಇನ್ನೆರಡು ದಿನ ಬೇಕು ಅಂತ ಅವರು ಒಂದು ತಿಂಗಳು ಕಾಲ ಕಳೆದ್ರು. ಯಾರೋ ಹೆಡ್ ಆಫೀಸ್ ಅವರು ಗ್ರಿವೆನ್ಸಿ ಅಂತ ಅದೊಂದು ಕಂಪ್ಲೀಟ್ ಸೆಕ್ಷನ್ದು ಅವ್ರು ಆ ಥರ ಮಾಡಿದ್ರು. ಸರಿ ಅಂದಿದ್ದು, ಇದಾಗಲ್ಲಪ್ಪ ಅಂದಿದ್ದೆ. ಪೊಲೀಸ್ ಕಂಪ್ಲೇಂಟ್ ಒಂದು ಮಾಡೋಣ ಅಂದೆ. ಪೊಲೀಸ್ಗೆ ಕೇಳಿದೆ, ಈ ಥರ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹೋಗಿ ಕಂಪ್ಲೀಟ್ ಬರೆದು ಕೊಟ್ಟು ಹೇಳಿದೆ, ಈ ಥರ ಇದೆ ಸರ್, ಫೋರ್ಜರಿ ಮಾಡಿದ್ದಾರೆ, ಇದ್ರದ್ದು ಒಂದು ಎಫ್ ಐ ಆರ್ ಮಾಡ್ಬೇಕು ಸರ್ ಅಂತ ಕೇಳಿದೆ. ಇಲ್ಲ ಎಫ್ ಐ ಆರ್ ಮಾಡೋಕ್ಕೆ ಬರಲ್ಲಪ್ಪ ಚೆಕ್ ಅಂತ ಅವರನ್ನು ಕರೆಸ್ಬಿಟ್ಟು ನಿಮ್ದೇನಿದ್ರು ಅವರನ್ನು ಮಾತಾಡಿಸಿ ಕೂರಿಸ್ಬಿಟ್ಟು ಮಾತಾಡಿಸ್ಬಿಟ್ಟು ಮತ್ತೇನು ಬೇಕೋ ಮಾಡ್ತೀವಿ ಸರ್ ಅಂತ. ಸರಿ ಸರ್ ಮಾಡಿಕೊಡಿ ಸರ್, ನಮ್ಗೆ ಆದಷ್ಟು ಬೇಗ ಮಾಡಿಕೊಡಿ ಅಂತ ಬಂದ್ವಿ. ಈಗ ಬಂದು ಏಳನೇ ತಾರೀಕು ಸರ್, ಇದುವರೆಗೂ ಆ ಥರ ಸ್ಥಿತಿಗತಿ ಏನೂ ಇಲ್ಲ ಸರ್. ಒಂದು ಐದಾರು ಬಾರಿ ಸ್ಟೇಷನ್ಗೆ ಹೋಗಿದ್ದೀನಿ. ನಿನ್ನೇನೋ ಕಳಿಸ್ಕೊಟ್ರು, ಆಯ್ತಪ್ಪ ಒಂದು ಅವರಿಗೆ ಸಮನ್ಸು ಏನೋ ಜಾರಿ ಮಾಡಿ ಬರೋಕ್ಕೆ ಕೇಳ್ತೀವಿ, ಬರಲಿಲ್ಲ ಅಂದರೆ ಎಫ್ ಐ ಆರ್ ಮಾಡ್ತೀವಿ ಅಂದರು. ನಿನ್ನೆ ಹೋಗಿದ್ದಾಯಿತು ಬಂದಿದ್ದಾಯಿತು, ಇದುವರೆಗೂ ಅದರ ಕ್ರಮ ಏನು ಜರುಗಿಸಿಲ್ಲ.
ಈಗ ಫರ್ದರ್
ನಮಗೇನಿಲ್ಲ ಸರ್, ಬೇರೆ ಬ್ಯಾಂಕ್ ಹೋಗ್ಬೇಕಂದ್ರೆ ನಮಗೆ ಮೇನು ಈಗಿರೋದು foreclosure interest rate ten percent ತಗೊಂಡಿದ್ರೆ ಫೋ ಫ್ಲೋಟಿಂಗಲ್ಲಿ ತಗೊಂಡಿರೋದು.
ಹ್ಞೂ
ಇಂದು ಆರ್ ಬಿ I guidelines ಪ್ರಕಾರ ಫೋರ್ ಕ್ಲೋಸರು ಜೀರೋ ಅಂತಿದೆ. ಫ್ಲೋಟಿಂಗ್ ರೇಟಲ್ಲಿ ತಗೊಂಡಿರೋರು ಪ್ರತಿ ಯಾವುದೇ ಲೋನ್ ಆಗಲಿ ಫ್ಲೋಟಿಂಗಲ್ಲಿ ತಗೊಂಡಿದ್ರೆ ಅದು ಆರ್ ಬಿ ರೂಲ್ಸ್ ಪ್ರಕಾರ ಜೀರೋ ಅಂತಿದೆ. ಆ ಜೀರೋರಂತೆ ನಮಗೆ ಏನಾದರೂ ವಹಿಸ್ಕೊಟ್ರೆ ಅವ್ರ ಪ್ರಿನ್ಸಿಪಾಲ್ ಅಮೌಂಟ್ ಕಟ್ಟೋಕ್ಕೆ ನಾನು ರೆಡಿ ಇದ್ದೀನಿ. ಇಲ್ಲ ನನ್ನ ಸಹಿಗಳು ಅವರೇನೋ ನಾಲ್ಕು ಪಾಯಿಂಟ್ ಏಳರಂತೆ ಪ್ರಿನ್ಸಿಪಾಲ್ ಅಮೌಂಟ್ಗೆ ಈಗಿನ ಪ್ರಿನ್ಸಿಪಾಲ್ ಎಷ್ಟಿದೆಯೋ ಅದಕ್ಕೆ ಬಡ್ಡಿ ಸೇರಿಸಿ ಕಟ್ಟಬೇಕು ಅಂತ ಹೇಳಿದೆ. ಅಂದರೆ ಬಡ್ಡಿ ಅಲ್ಲ, ಪೆನಾಲ್ಟಿ.
ಹ್ಞೂ ಹ್ಞೂ
ಸೆಂಟ್ರಲ್ ಹೊರ್ಟೋಗ್ತಾ ಇದೆ ಅಂತ ಬೇರೆ ಬ್ಯಾಂಕ್ ಹೊರ್ಟೋಗ್ತಾರೆ ಅಂತ ಪೆನಾಲ್ಟಿ ಹಾಕ್ತಾರಂತೆ. ಆ ಪೆನಾಲ್ಟಿ ನಾನು ಸಹಿಗಳಿದ್ದರೆ ನಾನು ಕೊಡೋಕ್ಕೆ ಸಿದ್ಧ ಇದ್ದೀನಿ. ಆರ್ ಬಿ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರನೇ ಇಲ್ಲ ಜೀರೋ ಅಂತ ಇರೋದು. ಆದರೆ ಅವ್ರ ಸಹಿಗಳು ನೀವು ಮಾಡಿದ್ದಾರೆ ಅಗ್ರಿಮೆಂಟ್ ಬೇಸ್ ಮೇಲೆ ನೀವು ಐದು ಲಕ್ಷದ ಅರವತ್ತೇಳು ಸಾವಿರದ ಚೇಂಜ್ ಕಟ್ಟಬೇಕು ಎಕ್ಸ್ಟ್ರಾ ಅಂತ ಕೇಳ್ತವ್ರೆ. ಅದು ಕಟ್ಟಕ್ಕೆ ನಾನು ಸಿದ್ಧ ಇಲ್ಲ.
ಹ್ಞೂ ಹ್ಞೂ
ಸರ್, ನಿಮ್ಗೆ ನಿಮಗೆ ಈ ಥರ ಆಗಿದೆ ಅಂದರೆ.
ಏನು ಮಾಡೋಕ್ಕಾಗಲ್ಲ ಸರ್, ಅವ್ರು ಕಟ್ಟೋದಾರೋ ಇನ್ನು ಏನು ಹಿಂಸೆ ಕೊಡ್ತಾರೆ. ನಾವು ಕರೆಕ್ಟಾಗಿ ನಡ್ಕೊಂತಾರವರಿಗೆ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಇ ಎಮ್ ಐ ಒಂದು ಇ ಎಮ್ ಐ ಅನ್ನೋದು ತಪ್ಪಿಲ್ಲ ಸರ್. ಟೈಮ್ ಟು ಟೈಮ್ ಎರಡು ಲಕ್ಷದ ಅರವತ್ತ್ಮೂರು ಸಾವಿರದ ಹದಿಮೂರು ರೂಪಾಯಿ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದಾರೆ. ಮುನ್ನೂರ ಹದಿಮೂರು ರೂಪಾಯಿ ಕಟ್ ಮಾಡ್ಕೊತಾ ಇದ್ದಾರೆ. ಅದರಲ್ಲೇ ನಾನ್ನೂರ ನಾಲ್ಕು ರೂಪಾಯಿ ಜಾಸ್ತಿ ಕಟ್ ಮಾಡ್ಕೊತಾ ಇದ್ದಾರೆ.
ಏನು ಮಾಡ್ತೀರಾ ಮಾಡಿ, ನಾನು ಕರೆಕ್ಟಾಗಿ ನಡ್ಕೊಂಡಿದ್ದೀನಲ್ಲ, ಅದಕ್ಕೆ ನೀವು ಏನು ಮಾಡ್ತೀರಾ ಮಾಡಿ, ಆಯಿತು. ಹಾಂ, ಪ್ರಮಾಣವಾಗಿ ಮಾಡಿಲ್ಲ, ನಿಮ್ಮ ಮೇಲೆ ಮಾಡಿಲ್ಲ, ನಿಮ್ಮ ಆಫೀಸ್ ಮೇಲೆ ಮಾಡಿದ್ದೇನೆ, ಬಜಾಜ್ ಆಫೀಸ್ ಮೇಲೆ ಮಾಡಿದ್ದೇನೆ. ಹಾಂ ಸರ್, ನನಗೆ ಲೋನ್ ಯಾರು ಕೊಡ್ಸಿರೋದಂತ ಯಾರು ಯಾರ ಹೆಸರು ಹೇಳ್ಬೇಕು ಹೇಳಿ, ನೀವು ಹೇಳಿ. ಹಾಂ, ಏನು ಮಾತಾಡಿದ್ದೀರಾ ಏನು ಮಾತಾಡಿದ್ದೀರಾ ಏನು ಮಾತಾಡಿದ್ದೀರಾ ಹೇಳಿ ಸರ್, ನೀವು ಹೇಳಿ ಏನು ಮಾತಾಡಿದ್ದೀರಾ? ಏನಾಗಿದೆ sir? R B I guidelines ಪ್ರಕಾರನೇ ಫ್ಲೋಟಿಂಗ್ ಅಲ್ಲಿ ತಗೊಂಡಿರೋವರಿಗೆ ಜೀರೋ ಅಂತಿದೆ ಸರ್, ಅದು ಮಾಡ್ಕೊಡಿ ಸರ್ ಮಾಡ್ಕೊಡಿ ಸರ್ ಅಂದು ಬಾಯಿ ಬಗಲ್ಕೊಂದಲ್ಲ ಸರ್ ನಾನು. ಹಾಂ, ಏನು ಹೇಳಿದ್ರು ಸರ್? ಯಾ ಇನ್ ನೀವು ಮಾಡ್ಕೊಟ್ಟಿರೋರು ನಿಮ್ಮ ಕೈಲಾಗಲಿಲ್ಲ ಅಂದ್ರೆ ಇನ್ನು ಯಾರ ಕೈಲಾಗುತ್ತೆ ಹೇಳಿ ಸರ್? ಸರ್, ನಿಮ್ಮ ಮೇಲ್ಸು ಆಗ್ತಾ ಇದೆ, ಇನ್ನೊಂದು ಹೇಳ್ತಾ ಇದ್ದೀರಾ ಅಷ್ಟೇ ವಿನಃ ನನಗೆ ನ್ಯಾಯ ಸಿಗ್ತಾ ಇದೆ ಇಲ್ಲ ಅಂತ ಅದಕ್ಕೆ ಹೇಳಿ ಸರ್ ಆನ್ಸರ್. ಒಂದೂವರೆ ತಿಂಗಳಿಂದ ತಿರುಗಾಡ್ತಾ ಇದ್ದೀನಿ ಈಗ. ಯಾ ಅವ್ರ ಮೇಲೆ ಈಗ ನಾನು ಕಂಪ್ಲೀಟ್ ಮಾಡ್ತಾ ಇರೋದು, ನೀವು ನಮ್ಮ ಮೇಲೆ ಕಂಪ್ಲೀಟ್ ಹೆಂಗೆ ಅನ್ಕೊಂತೀರಾ? ಟೂ the Bajaj ಫೈನಾನ್ಸೇ ಮಾಡಿರೋದು ಸರ್. ಲೋನುಗಳು ಯಾರ್ಯಾರು ಮಾಡಿಸಿರೋರು ಅಂದ್ರಾಗ ನಿಮ್ಮ ಹೆಸರು ಹಾಕಿದ್ದೀನಿ ಅಷ್ಟೇ ವಿನಃ ಬಜಾಜ್ ಅವರು ಬಜಾಜ್ ಆಫೀಸ್ ಮೇಲೆ ನಾನು ಹಾಕಿರೋದು ವ್ಯವಸ್ಥಾಪಕರು. ಹಾಂ ಸರ್, ನಿಮಗೆ ನಾನು ಇಷ್ಟು ಹೇಳ್ಬೇಕಂತಿಲ್ಲ, ಅವ್ರಿಗೆ ಮಾಡಿದ್ದೀನಿ. ಯಾರಿಗೆ? ಉಮೇಶ್ ಅವರಿಗೆ ಮೆಸೇಜು ಮಾಡಿದ್ದೀನಿ, ಬಜಾಜ್ ಆಫೀಸ್ ಮೇಲೆ ಮಾಡಿರೋದಂತ. ರಿಸ್ಕ್ ಟೀಮ್ಗೆ ರಿಸ್ಕ್ ಟೀಮ್ಗೆ ಲೆಟ್ರ್ ಹಾಕಿದ್ದೀನಿ, ಅದು ಓದ್ಕೊಳ್ಳಿ ಯಾರ ಮೇಲೆ ಹಾಕಿರೋದು ಅಂತ. ಹಾಂ, ಕಂಪನಿ ಹೆಸರು ಇದೆ, ಬಟ್ ನಾನು ಕಂಪನಿ ಹೆಸರೇ ಮಾಡಿರೋದು, ನಾನು ಕಂಪ್ನಿ ಹೆಸರೇ ಮಾಡಿರೋದು. ಪೊಲೀಸ್ ಸ್ಟೇಷನಲ್ಲಿ ಯಾರನ್ನು ಕೇಳಬೇಕಪ್ಪ ಈಗ, ಯಾರ ಮೇಲೆ ಇದು ಆ್ಯಕ್ಷನ್ ತಗೋಬೇಕು ಹೇಳಪ್ಪ ಅಂದರೆ ಕಂಪ್ನಿ ಮೇಲೆ ಅಂದಾಗ ನಿನಗೆ ಲೋನ್ ಕೊಡಿಸೋರು ಯಾರು ಅಂತ ಕೇಳಿದಾಗ ಇಂಥ ಉಮಾಪತಿ ಅವರು, ಚಂದ್ರು ಅವರು, ಮನ್ಸೂರ್ ಅವರು, ಸುನೀಲ್ ಸರ್ ಅವರು ನನಗೆ ಲೋನ್ ಮಾಡಿಸ್ಕೊಟ್ಟಿರೋರು ಸರ್, ಇಲ್ಲಿ ಖುದ್ದಾಗಿ ಬಂದಿದ್ರು ಅಂತ ಹೇಳಿದ್ದೀನಿ. ಹಾಂ, ಹ್ಞೂ ಹ್ಞೂ ಹೌದು, ನೀವು ಮಾಡಿಕೊಳ್ಳಿಲ್ಲ ಅಂತ ನನಗೆ ಫೋರ್ ಕ್ಲೋಸರ್ ಕೇಳ್ತಾ ಇದ್ದೀನಿ ನಾನು ಈಗ. ನೀವು ಫೋ
ಸರ್, ನೀವು ನಾವು ಯಾರು ಸರ್? ರಿಲೇಷನ್ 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 ಅಂತ ನಿಮ್ಮ ಮೇಲೆ ನಾನು ಏನಾದರೂ ಇದು ಮಾಡಿದ್ದೀನ, ದೋಷ ಮಾಡಿದ್ದೀನ? ಇಲ್ವಲ್ಲ. ನನಗೇನಿದ್ರೆ ನೀವು ಇದ್ರ ಇದ್ರ ಪರವಾಗಿ ಮಾತಾಡಿ, ಬಜಾಜ್ನ ಪರವಾಗಿ ಮಾತಾಡಿ. ನಮ್ಮದು ನಿಮ್ಮದು ಬೇರೆ, ಅರ್ಥ ಆಯ್ತಾ? ಬಜಾಜ್ನ ವ್ಯವಸ್ಥಾಪಕರಲ್ಲಿ ನಾನು ವಿನಂತಿ ಮಾಡ್ಕೊಂಡಿರೋದು. ಅವರು ನಮಗೆ ಇದು ಮಾಡ್ಕೊಳ್ಳಿಲ್ಲ, ನ್ಯಾಯ ಒದಗಿಸ್ಲಿಲ್ಲ. ಇನ್ನು ಯಾರ ಹತ್ರ ಹೋಗ್ಬೇಕಾ? ಯಾರ ಹತ್ರ ಹೋಗ್ಬೇಕು ಅಂತ ವ್ಯವಸ್ಥಾಪಕರು ನೋಡಿದ್ರೆ ಐದು ನಿಮಿಷ, ಹತ್ತು ನಿಮಿಷ, ಒಂದು ನಿಮಿಷ, ಒಂದು ಗಂಟೆ, ಅರ್ಧ ಗಂಟೆ ಅಂತ ಹೇಳ್ತಾರೆ. ಈ ಒಂದೂವರೆ ತಿಂಗಳಿಂದ ನಾನು ಮ ಇವು ಮೆಹಮೂದ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರೋದು. ಸಾರ್, ಫೋರ್ ಕ್ಲೋಸರ್ ಹೆಂಗೆ ನಾನು ಮಾಡ್ತಾ ಇರೋ ಅಲಿಗೇಷನ್ ಮಾಡ್ತಾ ಇರೋದು ಹೆಂಗೆ? ಸಿಗ್ನೇಚರ್ ನಂದಲ್ಲ ಅದರಲ್ಲಿ, ಫೋರ್ ಕ್ಲೋಸರಲ್ಲಿ ಮಾಡಿರೋದು. ಹಾಂ ಹಾಂ ನಿಮಗೆ ವಾಟ್ಸಪ್ಗೆ ಹಾಕಿದ್ದೀನಿ ನಾನು. ನನ್ನ ಸಿಗ್ನೇಚರ್ ಟ್ಯಾಲಿ ಮಾಡಿ, ಇದಕ್ಕೂ ಟ್ಯಾಲಿ ಮಾಡಿ ಅಂತ ಹೇಳಿದ್ದೀನಲ್ಲ ಸರ್.
ಸಿಗ್ನಲ್ ಇತ್ತು ಕಾಲು.
ಇಲ್ಲ ಇಲ್ಲ, ಭಗವಂತನೇ ನಾನಲ್ಲ ಸರ್, ನನ್ನ ಸಹಿಗಳೇ ಅಲ್ಲ ಸರ್ ಅದು. ಎಮ್ ಒ ಡಿಯಲ್ಲಿ ಸ್ಪಷ್ಟವಾಗಿ ಬರ್ತಿದ್ದೀನಿ ನೋಡಿ ನಂದು. ಹಾಂ.
ಅಲ್ಲ, ಕ್ಯಾಶ್ ಪೇಮೆಂಟ್ ಅಲ್ಲ ಸರ್.
ಅದೇ ಅವ್ರಿಗೆ ಫೋನ್ ಮಾಡಿ, ಅವ್ರಿಗೆ ಮಾಡಿರೋದು.
ಹೌದಾ, ಡೌನ್ಲೋಡ್ ಮಾಡಿ ನಾನು ತೋ- ನೋಡಿ ಹೇಳ್ತಾ ಇರೋದು ಸರ್.
ಕ್ಯಾಶ್ ಕೊಟ್ರಲ್ಲ. ಊಟಕ್ಕೇನೋ ಹೋಗಿದ್ದಾರೆ ಸರ್.
ಫೈನಲ್ ಕನ್ಫರ್ಮೇಶನ್ಗೆ ಬರೋದಿನ್ನು ಆ, ಬಾಕಿ ಇದೆ ಸರ್.
ಹ್ಞೂ ಎಷ್ಟು ದಿನ ಆಗುತ್ತೆ ಮೇಡಮ್ ಇನ್ನು?
ಸರ್, ಇನ್ನೂ ಒಂದು ಟೂ ವರ್ಕಿಂಗ್ ಡೇಸ್ ತನಕ ವೇಟ್ ಮಾಡಿ. ಟೂ working days.
ಎಷ್ಟು ಸಲ ಹೇಳಿದರೆ madam, two working days, two working days ಅಂತ ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ ಮೇಡಮ್?
ಸರ್, ನಿಮ್ಮ ಕನ್ಸರ್ನ್ ಏನಿದೆ ಅದನ್ನ ಒಂದೆರಡು ದಿನದಲ್ಲಿ ರಿಸಾಲ್ವ್ ಮಾಡೋದಕ್ಕಾಗಲ್ಲ ಸರ್.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈಗ ಎಷ್ಟು ದಿನ, ಅಲ್ಲ ಅಲ್ಲ, ಈಗ ಎಷ್ಟು ದಿನ ಆಯ್ತು ಮೇಡಮ್ ಅಂತ ನಾನು.
ಟೈಮ್ ಆಗುತ್ತೆ. ಹೌದು ಸರ್, ಟೈಮ್ ಆಗಿದೆ. I can understand.
ಎಷ್ಟು ದಿನ ಆಗಿದೆ ಮೇಡಮ್ ನಾನು ಕಂಪ್ಲೇಂಟ್ ಮಾಡಿ?
Situation ಕೂಡ ನಿಮ್ಗೆ ಅರ್ಥ ಆಗುತ್ತೆ.
ಹೌದು ಮೇಡಮ್, ನಾನು ಎಷ್ಟು ದಿನ ಆಗಿದೆ ಅಂತ ಕೇಳ್ತಾ ಇದ್ದೆ ಮೇಡಮ್.
ಸಿಚುವೇಶನ್ ಕೂಡ ನಿಮ್ಗೆ.
ನಿಮ್ಮ ಹೆಸರು ಮೇಡಮ್?
ಸರ್, ಭವ್ಯ.
ಭವ್ಯ ಮೇಡಮ್, ನಾನು ನಿಮಗೆ ಕರೆ ಮಾಡಿ ಎಷ್ಟು, ನೀವೇ ನನಗೆ ಕರೆ ಮಾಡಿರೋದು ಕರೆಕ್ಟ್. ನಾನು ಕಂಪ್ಲೇಂಟ್ ಮಾಡಿದ್ದೇನೆ.
ಎಸ್ ಸರ್, ನೀವು.
ನೀವು ಎಷ್ಟು ದಿನದಿಂದ ನನಗೆ ಕರೆ ಮಾಡಿದ್ದೀರಿ ಮೇಡಮ್? ಇದು ಎಷ್ಟನೇ call madam?
Sir, as per ನಮ್ ಪ್ರಾಸೆಸ್ ಏನಿದೆ, ನಿಮ್ ಕನ್ಸರ್ನ್ ಎಲ್ಲಿ ತನಕ ಇನ್ ಪ್ರೋಗ್ರೆಸ್ ಅಲ್ಲಿ ಇರುತ್ತೋ ಅಲ್ಲಿ ತನಕ ನಾವು ಕಾಲ್ ಮಾಡಿ ಹೇಳ್ತಾನೆ ಇರ್ತೀವಿ ಸರ್, ಏನ್ ಅಪ್ಡೇಟ್ ಮಾಡಿ.
ಹ್ಞೂ ಮೇಡಮ್, ನಾನು ಕೇಳೋದಕ್ಕೆ ನೀವು ಆನ್ಸರೇ ಇಲ್ಲ. ನೀವು ಈಗ ನನಗೆ ಫೋನ್ ಮಾಡಿರೋದು ಎಷ್ಟನೇ?